ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದೀನ ದಲಿತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕೋಲಾರ ಜಿಲ್ಲೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134 ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ವಿವಿಧ ಸಂಘಟನೆಗಳ ಮುಖಾಂತರ ಎಲ್ಲ ಸೇರಿ ಜಿಲ್ಲಾಡಳಿತ ಸಮ್ಮುಖದಲ್ಲಿ ಒಳ್ಳೆಯ ಆಚರಣೆ ಮಾಡಿದ್ದಾರೆ. ಬಹಳ ಖುಷಿ ಆಗ್ತದೆ ಇವತ್ತು. ಕರ್ನಾಟಕ ದಲಿತ ಸಮಸ್ಯೆ ಕಚೇರಿ ಮುಂದೆ ಎಲ್ಲರೂ ಕೂಡ ಹಂಗೆ ಭಾಗವಹಿಸಿ ಇವತ್ತು ಪಾನಕ ಪನ್ಯಾರವನ್ನು ಕೊಟ್ಟಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಾಂತಿ ನೆಲೆಸಬೇಕು. ಅಂಬೇಡ್ಕರ್ ಅವರು ನಮಗೆ ಯಾವತ್ತೂ ಪ್ರತಿದಿನ ಕೂಡ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದಂಥ ಇವರಿಗೆ ಇವತ್ತು ಆದರ್ಶವಾಗಿದ್ದಾರೆ. ಆದ್ದರಿಂದ ಜಿಲ್ಲಾಡಳಿತಕ್ಕೂ ಮತ್ತು ಸಂಘಟನೆ ಮುಖಂಡರಿಗೂ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಏನು ಕೋಲಾರ ಜಿಲ್ಲೆ ದಲಿತ ಸಂಘಟನೆ ತವರೂರು ಇವತ್ತು ಅದನ್ನು ನಿರೂಪಣೆ ಮಾಡಿದ್ದಾರೆ. ಇವತ್ತು ಏನಿವತ್ತು ನಮ್ಮ ಮಾಜಿ ಸಂಸದರಾದಂಥ ಮುನ್ಸಾಮಣ್ಣವರು, ಇವತ್ತು ಮುನ್ಸಾಮಣ್ಣವರು ಇಲ್ಲಂದ್ರೆ ಅದ್ದೂರಿ ಕಾಣಿಸ್ತಾ ಇರಲಿಲ್ಲ ಇವತ್ತು. ಯಾಕಂದ್ರೆ ಎಲ್ಲ ಪತ್ರಕರ್ತರಿಗೆ ಗೊತ್ತಿಲ್ಲ ಇವತ್ತು. ಏನಂದ್ರೆ ಇವತ್ತು ಯಾವ MLA ಎಲ್ಲೋ, ಎಲ್ಲಿ MLC ಎಲ್ಲೋ ಗೊತ್ತೇ ಇಲ್ಲ ಯಾರಿಗೂ. ಮಾಜಿ MP, ಮಾಜಿ MP, ಮಾಜಿ MP, ಅಲ್ಲಿ ಹಾಲಿ MP ಆಗ್ಬಿಟ್ಟವ್ರು ಅವರು. ಇವತ್ತು ನಮ್ಮ ಕಚೇರಿ ಮುಂದೆ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಇವತ್ತು ನಮ್ಮ ಮಲ್ಲೇಶ್ ಬಾಬು ಅವರು MP ಅವರು ಕೂಡ ಬಂದಿದ್ದರು. ಮತ್ತು ನಮ್ಮ ಮಾಜಿ MP ಆದಂಥ ಮುನ್ಸಾಮಣ್ಣವರು ಬಂದಿದ್ದರು. ಮತ್ತು ಸೂಲೂರು ಆಂಜನಪ್ಪನವರು, ಮತ್ತು ಕುರುಬರದಲ್ಲಿ ವೆಂಕಟೇಶ್ ಅವರು ಈ ಕಾರ್ಯಕ್ರಮ ಬಂದು ಅದ್ದೂರಿಯಾಗಿ ಚಾಲನೆ ಕೊಟ್ಟು ಇವತ್ತು ಏನು ಸಿಹಿ ಪಾನಕ ಪನ್ಯಾರವನ್ನು ಹಂಚೋದ್ರ ಮುಖಾಂತರವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಂತಿ ಕೋರಿದ್ವಿ. ಇವತ್ತು ಅವರ ಹುಟ್ಟುಹಬ್ಬದಿಂದ ಶುಭಾಶಯಗಳು ಎಲ್ಲ ಕೋಲಾರ ಜಿಲ್ಲೆಯ ಜನತೆಗೆಲ್ಲ, ಇಡೀ ಭಾರತ ದೇಶದ ಜನತೆಗೂ ಕೂಡ ನಾವು ಶುಭಾಶಯಗಳು ತಿಳಿಸ್ತಾ ಇದ್ದೀವಿ ಸರ್. ಎಲ್ಲ ಜಾತಿ ಜನಾಂಗದವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೀತಾರೆ ಸರ್. ಭಾರತ ದೇಶ ಅಲ್ಲ ಸರ್, ಇಡೀ ಪ್ರಪಂಚ ಸರ್. ಅವರು ತೀರೋದ ಸಂದರ್ಭದಲ್ಲಿ 194 ದೇಶಗಳು ಇವತ್ತು ಬಾವುಟನ ಅರ್ಧ ಕೇಳಿಸಿದ್ರು ಸರ್. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಿರಋಣಿ. ಇವತ್ತೆಲ್ಲರೂ ಮನದಲ್ಲಿ ಕೂಡ ಬೆಳಗ್ಗೆ ಸಂಘ ಹುಟ್ಟೋದ್ರಲ್ಲಿ ಅವ್ರು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಂತವಾಗಿದ್ದಾರೆ, ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಆದ್ದರಿಂದ ಈ ಹಬ್ಬ ಕೂಡ ಆಚರಣೆ ಮಾಡೋದನ್ನು ಸಾರ್ಥಕ ಆಯಿತು. ಇವತ್ತು ಕೋಲಾರ ಜಿಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತೇನು ಕಾರ್ಯಕ್ರಮ ಆಯಿತು, ಅವ್ರಿಗೆಲ್ಲರಿಗೂ ಧನ್ಯವಾದ.